ಇನ್ನೊಂದೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ನಾನು ಸಭೆಯಿಂದ ನನ್ನ ಮಾತು ನಿಲ್ಲಿಸ್ತೇನೆ. ಇವತ್ತು ನಮ್ಮ ಜಿಲ್ಲೆಯ ಒಬ್ಬ, ನಮಗೆಲ್ಲ ನೋವಾಗುತ್ತೆ, ನಮ್ಮ ಜನ ಎಲ್ಲ ಬಂದಿದ್ದಾರೆ, ನಮ್ಮ ಜಿಲ್ಲೆಯ ಎಲ್ಲ ಜನ ಬಹಳ ಪ್ರೀತಿಯಿಂದ ಬಂದಿದ್ದೀರಿ. ಆದ್ರೆ ಇವತ್ತು ದುಡ್ಡನ್ನ ಕರ್ಕೊಬಂದು ದುಡ್ಡನ್ನ ಕೊಟ್ಟು ಈ ಸಭೆ ಸೇರಿಸ್ತಾರೆ ಅಂತೇಳಿ ಮಾತನಾಡಿದ್ದಾರೆ. ಇದು ದಯಮಾಡಿ ಕ್ಷಮಿಸಿ. ಯಾರ್ಯಾರು ಯಾವ್ಯಾವ ರೀತಿ ಸಭೆ ನಡೆಸ್ತಿದ್ರು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಎಲ್ಲಾ ಕಡೆನೂ ನಾನು ಇದ್ದು ನೋಡಿದ್ದೇನೆ. ನನಗೆ ಯಾರ್ಯಾರು ಅಂದು ಇವಾಗ ಕೇಳ್ತಾರೆ, ಅವತ್ತು ಇಡೀ ರಾಜ್ಯ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಮಿಲ್ಕ್ ಯೂನಿಯನ್ ಸೊಸೈಟಿಗಳ ಮುಖಾಂತರ ರೈತರ ಹಣವನ್ನು ಖರ್ಚಾಕಿ ಜನ ಸಭೆ ಬರ್ತಿರ್ಲಿಲ್ವಾ? DCC bank ಸೂಪರ್ವೈಸರ್ಗಳು ಜನ ತರ್ತಿರ್ಲಿಲ್ವಾ? ಇದು ಗೊತ್ತಿಲ್ವಾ ನಮಗೆ? ಆದ್ರೆ ನೀವು, ನಾವು ಏನ್ ಕಷ್ಟಪಟ್ಟು ಈ ಜನನ ನಾವು ಕರ್ಕೊಂಬರ್ತಾ ಇದ್ದೀವಿ, ಇವತ್ತು ನೀವು ಆ ಜನನ ದುಡ್ಡು ಕೊಟ್ಟು ಕರ್ಕೊಂಬರ್ತಾರೆ ಇವರು. ನಾವು ದುಡ್ಡಲ್ಲ, ಪ್ರೀತಿ ವಿಶ್ವಾಸದಿಂದ ಕೃಷ್ಣ ಬೈರೇಗೌಡರ ಹಕ್ಕುಪತ್ರಗಳನ್ನು ಈಸ್ಕೊಳಕ್ಕೆ, ಸಿದ್ದರಾಮಣ್ಣವರನ್ನ, DK Shivakumar ಅವರನ್ನ, ಈ ಸರ್ಕಾರದ ಮಂತ್ರಿಗಳನ್ನ ನೋಡ್ಲಿಕ್ಕೆ ಈ ಜನ ಅವ್ರದ್ದು ಬಂದಿದೆ. ಇಷ್ಟೇ ಅಲ್ಲ, ಇನ್ನು ಅರ್ಧ ಜನ ಇದ್ರೊಳಗೆ ಬರ್ಲಿಕ್ಕೆ ಆಗಿಲ್ಲ, ಇನ್ನು ಮುಕ್ಕಾಲು ಭಾಗ ಜನ ಒಳಗೆ ಉಳಿದಿದ್ದಾರೆ.